ನಮಸ್ತೆ ವೀಕ್ಷಕರೇ, ನಾನ್ ನಿಮ್ಮ MEETHA CRYSTAL ಮಾತಾಡ್ತೀನಿ. ನೆಕ್ಸ್ಟ್ ಜನ್ ಆಸ್ಟ್ರೋ ಕಾರ್ಯಕ್ರಮಕ್ಕೆ ಸ್ವಾಗತ. ನೋಡಿ, ಸೆಪ್ಟೆಂಬರ್ ತಿಂಗಳ ಮಾಸ ಭವಿಷ್ಯವನ್ನ ತುಲಾ ರಾಶಿಯವ್ರಿಗೆ ಹೇಗಪ್ಪ ಇರುತ್ತೆ ಅನ್ನೋದನ್ನ, ಯಾವ ಯಾವ ಗ್ರಹಗಳು ಯಾವ ಯಾವ ಒಂದು ಅದೃಷ್ಟವನ್ನ ಕೊಡ್ತವೆ, ಯಾವ ಗ್ರಹದಿಂದ ನಿಮ್ಗೆ ಅನಾನುಕೂಲಗಳಾಗುತ್ತೆ ಸೆಪ್ಟೆಂಬರ್ ತಿಂಗಳಲ್ಲಿ ಅನ್ನೋದನ್ನ ಸಂಕ್ಷಿಪ್ತವಾಗಿ ಹೇಳ್ತಾ ಹೋಗ್ತೇನೆ, ನೋಡೋಣ ಬನ್ನಿ. ನೋಡಿ, Thula Rashi ಫಸ್ಟ್ ತುಲಾ ರಾಶಿಯವರ ಒಂದು ಗುಣ ಲಕ್ಷಣಗಳನ್ನ ಹೇಳ್ತೀನಿ. Thula Rashi ಅಂತ ಬಂದಾಗ ರಾಶಿಯ ಅಧಿಪತಿ ಶುಕ್ರನೇ ಆಗಿರ್ತಾನೆ. ತುಲಾ ರಾಶಿಯ ಅಧಿಪತಿ ಶುಕ್ರ, ರಾಶಿ ತತ್ವ ಬಂದು ವಾಯು ತತ್ವ ಆಗಿರುತ್ತೆ. ಸೊ ಇವರ ಸ್ವಭಾವ ಅಂದ್ರೆ ಚರ, ಚರ ಅಂದ್ರೆ ಚಲನೆಯುಳ್ಳ ಸ್ವಭಾವ ಇದಾಗಿರುತ್ತೆ. ತುಲಾ ರಾಶಿಯವರ ವ್ಯಕ್ತಿತ್ವ ಅಂತ ಬಂದಾಗ ನೋಡಿ, ತುಂಬಾ ನ್ಯಾಯ, ಸಮತೋಲನ, ಸೌಂದರ್ಯದ ಒಂದು ಆರಾಧಕರಾಗಿರ್ತಾರೆ ಇವರು. ಎಲ್ರ ಜೊತೆಗೂ ತುಂಬಾ ಸುಲಭವಾಗಿ ಬೆರೆಯುವಂತ ಗುಣ ತುಲಾ ರಾಶಿಯವ್ರದ್ದಾಗಿರುತ್ತೆ. ಸೊ ಜೀವನದಲ್ಲಿ ಅವರು ಶಾಂತಿ, ಪ್ರೀತಿ, ಕೋಪ ಎಲ್ಲವನ್ನು, ಅಂದ್ರೆ ತುಲಾ ರಾಶಿಯವರು ಹೇಗಪ್ಪ ಅಂತಂದ್ರೆ ಎಲ್ಲ ಒಂದು ಗುಣಗಳನ್ನ, ಎಲ್ಲ ಒಂದು ಟೇಸ್ಟ್ ನ ಇರೋ ಅಂತ ಒಂದು ಗುಣ, ಒಂದು ಅಭಿರುಚಿ ಇರೋ ಅಂತಹ ಒಂದು ರಾಶಿನೇ ತುಲಾ ರಾಶಿಯವರಾಗಿರ್ತಾರೆ. ತುಲಾ ರಾಶಿಯಲ್ಲಿ ಯಾರೇ ಇರ್ಲಿ, ಅವ್ರು ಏನ್ ಕೇಳಿದ್ರು ಓ ನಾನ್ ತಿಂದಿದ್ದೀನಿ ಅಂತಾರೆ, ಏನ್ ಕೇಳಿದ್ರು ಓ ನಾನ್ ನೋಡಿದ್ದೀನಿ ಅಂತಾರೆ. ಈ ರೀತಿ ಒಂದು ವಿಚಾರಧಾರೆಯುಳ್ಳವರು ತುಲಾ ರಾಶಿಯವರಾಗಿರ್ತಾರೆ ಅಂತ ಹೇಳ್ತೀನಿ. ನೋಡಿ, ತುಲಾ ರಾಶಿಯವ್ರ ಬಗ್ಗೆ ಸೆಪ್ಟೆಂಬರ್ ತಿಂಗಳಲ್ಲಿ ತುಲಾ ರಾಶಿಯವ್ರಿಗೆ ಯಾವ ಯಾವ ಒಂದು ಲಾಭ ಅನುಕೂಲ ಆಗತ್ತೆ ಅಂತ ಹೇಳ್ತಾ ಹೋಗ್ತೀನಿ. ಮೊದಲಿಗೆ ತುಲಾ ರಾಶಿಯವರಿಗೆ ನೋಡಿ, ತುಲಾ ರಾಶಿಯಲ್ಲಿ ಕುಜ, ಯಾಕಂದ್ರೆ ಎರಡನೇ ಮನೆ ಧನಸ್ಥಾನದ ಕುಜ ಮತ್ತೆ ರಾಶಿಯಲ್ಲಿ ಬಂದಿರೋದ್ರಿಂದ ಎಲ್ಲೋ ಒಂದ್ ಕಡೆ ಪ್ರಾಪರ್ಟಿ ತಗೊಳ್ಬೋದು, ಅಥವಾ ನಿಮ್ಮ ಪ್ರಾಪರ್ಟಿ ಅಧಿಕ ಲಾಭಕ್ಕೆ ಮಾರಿ ಅದ್ರಿಂದ ಕೂಡ ನೀವು ದುಡ್ಡನ್ನ ತಗೊಂಡಿರ್ತೀರಾ ಅಂತ ಹೇಳ್ತೀನಿ. ಅಂದ್ರೆ ನೀವು ಲಾಭದಲ್ಲಿರ್ತೀರಾ. ಸೆಪ್ಟೆಂಬರ್ ತಿಂಗಳಲ್ಲಿ ತುಲಾ ರಾಶಿಯವರು ಅತಿ ಹೆಚ್ಚು ಲಾಭದಲ್ಲಿ ಇರ್ತೀರಾ ಅಂತ ಹೇಳ್ತೀನಿ. ಅದು ಯಾವುದೇ ರೀತಿ ಆಗ್ಲಿ, ನೀವೊಂದ್ ಬಿಲ್ಡಿಂಗ್ ಕಟ್ಟಿರ್ಲಿ, ನೀವೊಂದ್ ಬಿಲ್ಡಿಂಗ್ ಸೇಲ್ ಮಾಡಿ ಲಾಭದಲ್ಲಿರ್ತೀರಾ, ನೀವು ಜಮೀನ್ ಸೇಲ್ ಮಾಡಿ ಲಾಭದಲ್ಲಿರ್ತೀರಾ. ಹಾಗೆ ನೀವು ಯಾವ್ದಾದ್ರು ಮನೆ ಬಾಡಿಗೆ ಕೊಡಿ, ಎಕ್ಸ್ಟ್ರಾ ಬಾಡಿಗೆ ಅಂತ ನೀವು ಬಾಡಿಗೆ ಫಿಕ್ಸ್ ಮಾಡಿ, ಖಂಡಿತವಾಗ್ಲೂ ನಿಮ್ಗೆ ವರ್ಕ್ ಆಗುತ್ತೆ. ಅದಕ್ಕೆ ಅಗ್ರಿ ಮಾಡ್ಕೊಳ್ತಾರೆ, ಅದಕ್ಕೆ ಓಕೆ ಮಾಡ್ಕೊಳ್ತಾರೆ. ಹಾಗಾಗಿ ತುಲಾ ರಾಶಿಯವರು ಈ ಬಿಲ್ಡಿಂಗು, ಮನೆ, ಭೂಮಿ ವ್ಯವಹಾರ ಯಾರೆಲ್ಲ ಮಾಡ್ತೀರಾ ಅವ್ರಿಗೆಲ್ಲ ತುಂಬಾ ಯೋಗ ಅಂತ ಹೇಳ್ಬೋದು. ಹಾಗೆ ನೋಡಿ, ತುಲಾ ರಾಶಿ ಯಾಕಂದ್ರೆ ಅವನು ಎರಡನೇ ಅವನು 12ನೇ ಮನೆಗ್ ಬಂದಿದ್ದಾನೆ, ಆದ್ರೂ ಲಾಭದಲ್ಲಿ ಇರ್ತೀರಾ ಅಂತ ಹೇಳ್ಬೋದು. ಮತ್ತೆ ರಾಶ್ಯಾಧಿಪತಿ ಶುಕ್ರ 11ನೇ ಮನೆಗ್ ಬಂದಿದ್ದಾನೆ. 11ನೇ ಮನೆಗೆ ಅದ್ರಲ್ಲೂ ಕೇತು ಜೊತೆ ಇರೋದ್ರಿಂದ, ಸೂರ್ಯನ್ ಮನೆಗ್ ಬಂದಿರೋದ್ರಿಂದ ಎಲ್ಲೋ ಒಂದ್ ಕಡೆ ನಿಮ್ಗೆ ಧನಾಧಿಪತಿ ಜಾಸ್ತಿ ಆಗ್ತಾ ಹೋಗ್ತಾನೆ. ಕುಬೇರನೇ ನಿಮ್ ಮನೆಗ್ ಬಂದಿದ್ದಾನೆ ಅಂತ ತಿಳ್ಕೊಳ್ಳಿ. ಯಾಕಂದ್ರೆ ಇಷ್ಟು ದಿನ ಟೈಮ್ ಚೆನ್ನಾಗಿಲ್ಲ ಅಂತ ಹೇಳ್ತೀವಿ. ದುಡ್ಡು, ಕಾಸು, ಹಣದ ವಿಚಾರದಲ್ಲಿ ಯಾವುದೇ ಒಂದು ದೋಷ ಲೋಪ ಇಲ್ದಿರ ನಿಮ್ಗೆ ದುಡ್ಡಿನ ಹರಿವು ಆಗ್ತಾ ಇರುತ್ತೆ. ಅಂದ್ರೆ ನಿಮ್ಮ ಕೆಲ್ಸ ಕಾರ್ಯಗಳು ಕೂಡ ತುಂಬಾ ಚೆನ್ನಾಗಿ ಆಗ್ತಾ ಇರುತ್ತೆ ಅಂತ ಹೇಳ್ತೀನಿ. ನೋಡಿ, 10ನೇ ಮನೆಯವನು 9ನೇ ಮನೇಲಿ ಗುರು ಇರೋದ್ರಿಂದ ಎಲ್ಲೋ ಒಂದ್ ಕಡೆ ನಿಮ್ಗೆ ಗುರುವಿನ ಅನುಗ್ರಹ ಕೂಡ ಇರುತ್ತೆ. ಮತ್ತೆ ಅವನು ನೋಡಿ ಮೂರನೇವನಾಗಿ ಅವನು 9ನೇ ಮನೇಲಿ ಇರ್ತಾನೆ. ಮೂರನೇವನಾಗಿ 3 ಆರನೇವನಾಗಿ ಅವನು ಒಂಬತ್ತನೇ ಮನೇಲಿ ಇರೋದು ಎಲ್ಲೋ ಒಂದ್ ಕಡೆ ನಿಮ್ಗೆ ಲಾಭವನ್ನ ಕೊಡ್ತಾನೆ. ಮತ್ತೆ ಯಾರಾದ್ರೂ ನಿಮ್ಗೆ ಕಳೆದೋಗಿರೋ ಅಂತವ್ರು, ನೀವು ಮಿಸ್ ಮಾಡ್ಕೊಂಡಿರೋ ಅಂತವ್ರು ಎಲ್ಲೋ ಒಂದ್ ಕಡೆ ನಿಮ್ಗೆ ಸಿಗ್ತಾರೆ, ಅವರನ್ನ ನೀವು ಭೇಟಿ ಆಗ್ತೀರಾ ಅಂತ ಹೇಳ್ತೀನಿ. ಅವರಿಂದ ಲಾಭ ಕೂಡ ಇರುತ್ತೆ. ಅಥವಾ ನೀವು ಯಾವಾಗ್ಲೋ ಒಂದ್ಸತಿ ಬಿಸ್ನೆಸ್ ಮಾಡಿರ್ತೀರಾ, ಅವರೆಲ್ಲೋ ಕಮ್ಯುನಿಕೇಶನ್ ಕಟ್ ಆಗ್ಬಿಟ್ಟಿರುತ್ತೆ. ಈ ಸತಿ ನಿಮ್ಗೆ ಅವರು ಎಲ್ಲೋ ಒಂದ್ ಕಡೆ ಕಾಂಟ್ಯಾಕ್ಟ್ ಆಗಿ ಅವ್ರ ಕಡೆಯಿಂದ ನೀವು ಬಿಸ್ನೆಸ್ ಮಾಡಿದ್ರೆ ಖಂಡಿತವಾಗೂ ಅವ್ರ ಕಡೆಯಿಂದ ಕೂಡ ನಿಮ್ಗೆ ಲಾಭ ಇರುತ್ತೆ ಅಂತ ಹೇಳ್ತೀನಿ. ಸೊ ನಿಮ್ಮ ಒಂದು ಕೆಲಸ ಕಾರ್ಯದಲ್ಲಾಗಿರ್ಬೋದು, ನಿಮ್ಮ ಬಿಸ್ನೆಸ್ ವಿಷಯದಲ್ಲಾಗಿರ್ಬೋದು ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ಮತ್ತೆ ಐದನೇ ಮನೇಲಿ ರಾಹು ಇರೋದ್ರಿಂದ ಮಕ್ಕಳ ಬಗ್ಗೆ ಸ್ವಲ್ಪ ನೋಡ್ಕೊಳ್ಳಿ. ಮಕ್ಳು ಯಾವ್ದಾದ್ರು ಸ್ಪೋರ್ಟ್ಸ್ ಅಲ್ಲಿ ಅಚೀವ್ಮೆಂಟ್ ಮಾಡ್ತಾರೆ ಅಂತ ಹೇಳ್ತೀನಿ. ಆದ್ರೆ ಓದೋದ್ರಲ್ಲಿ ಸ್ವಲ್ಪ ಕುಂಠಿತವಾಗಿರ್ತಾರೆ ಅಂತ ಹೇಳ್ತೀನಿ. ಓದೋದ್ರಲ್ಲಿ ಸ್ವಲ್ಪ ಎಲ್ಲೋ ಒಂದ್ ಕಡೆ ವಿದ್ಯಾಭ್ಯಾಸದಲ್ಲಿ ಕೊರತೆ ಇರ್ಬೋದು, ಆದ್ರೆ ಬೇರೆ ಆಕ್ಟಿವಿಟೀಸ್ ಅಲ್ಲೆಲ್ಲ ತುಂಬಾ ಚೆನ್ನಾಗಿರ್ತಾರೆ. ಅದ್ರ ಜೊತೆಗೆ ಮಕ್ಕಳ ಒಂದು ಯಾವ್ದಾದ್ರು ಒಂದು ಮಕ್ಕಳ ವಿಷಯ ಅಂತ ಬಂದಾಗ ಮಕ್ಕಳ ಒಂದು ಇಲ್ಲಿಗಲ್ ಆಕ್ಟಿವಿಟೀಸ್ ಕೂಡ ನಿಮ್ ಕಣ್ಣಿಗೆ ಬೀಳುತ್ತೆ. ಅದ್ರ ಬಗ್ಗೆ ತುಂಬಾ ಹುಷಾರಾಗಿರಿ ಅಂತ ಹೇಳ್ತೀನಿ. ಯಾಕಂದ್ರೆ ಒಳ್ಳೆ ಆಕ್ಟಿವಿಟೀಸ್ ನ ನೋಡಿದಾಗ ನಾವು ತುಂಬಾ ಖುಷಿ ಪಡ್ತೀವಿ. ಅದೇ ರೀತಿ ಎಲ್ಲೋ ಒಂದ್ ಕಡೆ ಇಲ್ಲಿಗಲ್ ಆಕ್ಟಿವಿಟೀಸ್ ನಾವು ಕೇಳಿದಾಗ, ನಾವು ನೋಡಿದಾಗ ಎಲ್ಲೋ ಒಂದ್ ಕಡೆ ಅದು ನಮ್ಗೆ ಹರ್ಟ್ ಆಗುತ್ತೆ, ಅದನ್ನ ನೋಡ್ಕೊಳ್ಳಿ ಅಂತ ಹೇಳ್ತೀನಿ. ಮತ್ತೆ ಏಳನೇ ಮನೆ ನೋಡಿ, ಮತ್ತೆ ಆರನೇ ಮನೆಯಲ್ಲಿ ಶನಿ ಇರೋದ್ರಿಂದ, ಆರನೇ ಮನೆಯಲ್ಲಿ ಶನಿ ಮತ್ತೆ ಏಳರ ಅಧಿಪತಿ ಕುಜ ಕೂಡ ನಿಮ್ಮ ರಾಶಿಗೆ ಬಂದಿರೋದ್ರಿಂದ ಗಂಡ ಹೆಂಡತಿ ಮಧ್ಯೆ ಪರ್ಸನಲ್ ಪ್ರಾಬ್ಲಮ್ ತುಂಬಾ ಅತಿ ಹೆಚ್ಚಾಗುತ್ತೆ ತುಲಾ ರಾಶಿಯವ್ರಿಗೆ. ಅದನ್ನ ಸ್ವಲ್ಪ ನೋಡ್ಕೊಳ್ಬೇಕಾಗತ್ತೆ. ಯಾಕಂದ್ರೆ ನೋಡಿ, ತುಲಾ ರಾಶಿಯವರು ಚಿತ್ತ, ಸ್ವಾತಿ, ವಿಶಾಖ ನಕ್ಷತ್ರದವರು ತುಲಾ ರಾಶಿಯವರೇ ಆಗಿರ್ತೀರಾ. ಹಾಗಾಗಿ ಅದನ್ನ ಸ್ವಲ್ಪ ಗಮನ ಇಟ್ಟು ನೋಡ್ಕೊಳ್ಳಿ. ನಿಮ್ಮ ಒಂದು ಎಲ್ಲೋ ಒಂದ್ ಕಡೆ ನಿಮ್ಮ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಜಾಸ್ತಿ ಆಗ್ತಾ ಹೋಗುತ್ತೆ. ಮತ್ತೆ ನೋಡಿ, 12ನೇ ಮನೆಯಲ್ಲಿ ಸೂರ್ಯ ಮತ್ತೆ ಬುಧ ಇರ್ತಾರೆ. ಸೂರ್ಯ ಮತ್ತೆ ಬುಧ 12ನೇ ಮನೆಯಲ್ಲಿ ಇರೋದ್ರಿಂದ ಎಲ್ಲೋ ಒಂದ್ ಕಡೆ ನಿಮ್ಗೆ ಕಾನೂನಿನ ಸಮಸ್ಯೆ ಜಾಸ್ತಿ ಆಗ್ತಾ ಹೋಗುತ್ತೆ. ಕಾನೂನಿನ ಸಮಸ್ಯೆ ಅಂತಂದ್ರೆ ದುಡ್ಡು ಬರ್ಬೋದು, ನಮ್ಗೆ ದುಡ್ಡು ಪವರು ಎಲ್ಲ ಇರುತ್ತೆ, ಆದ್ರೆ ಯಾವ್ದೋ ಒಂದ್ ಕಡೆ ನಾವು ಕಾನೂನಿಂದ ತಪ್ಪಿಸ್ಕೊಳಕ್ ಆಗೋದಿಲ್ಲ. ಹಾಗಾಗಿ ಕಾನೂನಿನ ಸಮಸ್ಯೆ ಅತಿ ಹೆಚ್ಚು ಆಗುತ್ತೆ. ಅದನ್ನ ಸ್ವಲ್ಪ ನೀವು ಪರಿಹರಿಸ್ಕೊಳ್ಬೇಕಾಗುತ್ತೆ. ಅದಕ್ಕಾಗಿ ನೀವು ತುಂಬಾ ನೋಡಿ ಒಂದು ವಿಷ್ಣುವಿನ ಟೆಂಪಲ್ ನ ವಿಸಿಟ್ ಮಾಡಿ ಅಥವಾ ಸುಬ್ರಹ್ಮಣ್ಯನನ್ನ ಅತಿ ಹೆಚ್ಚು ಆರಾಧಿಸಿ ಅಂತ ಹೇಳ್ತೀನಿ. ಸುಬ್ರಹ್ಮಣ್ಯನನ್ನ ಪ್ರೇಯರ್ ಮಾಡಿ, ನಿಮ್ಮ ಮನೆಯಲ್ಲೇ ಕುತ್ಕೊಂಡು ಪ್ರೇಯರ್ ಮಾಡಿ. ಹಾಗೆ ನೀವು ಗಣಗಲೆ ಹೂವಾಗಿರ್ಬೋದು, ಕೆಂಪು ಹೂವಾಗಿರ್ಬೋದು, ಯಾವುದೇ ಒಂದು ತಂದು ನಿಮ್ಮ ಮನೆಯಲ್ಲಿ ಸುಬ್ರಹ್ಮಣ್ಯನ ದೇವರಿಗೆ ಇಟ್ಟು, ಅಥವಾ ಒಂದು ಫೋಟೋ ಇರ್ಲಿ ಅಥವಾ ಒಂದು ಚಿಕ್ಕ ವಿಗ್ರಹ ಇರ್ಲಿ ಇಟ್ಟು ನೀವು ಪೂಜೆ ಮಾಡಿದ್ದೆ ಆಗಿದ್ದಲ್ಲಿ ಖಂಡಿತವಾಗ್ಲೂ ನಿಮ್ಗೆ ಒಳ್ಳೇದಾಗತ್ತೆ. ಈ ಕಾನೂನಿನ ಪ್ರಾಬ್ಲಮ್ ಇಂದ ಹೊರಗಡೆ ಬರ್ತೀರಾ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಾಕಷ್ಟು ಮಾಹಿತಿಯನ್ನ ಹೇಳ್ತಾ ಹೋಗ್ತೇನೆ. ಧನ್ಯವಾದ ವೀಕ್ಷಕರೇ.